Jai Anjaneya. Welcome to Mahabala Studio. Neenadena Kannada ಸೀರಿಯಲ್ದು ಇವತ್ತಿನ ರಿವ್ಯೂ ನೋಡೋ ಫಸ್ಟ್ Mahabala Studio ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ, ಸೊ that latest updates ಫಾಸ್ಟಾಗಿ ಸಿಗುತ್ತೆ ಅಂತ ಹೇಳ್ತಾ ಈ ವಿಡಿಯೋ ಶುರು ಮಾಡೋಣ. ವೇದನ ಮನೆಯಿಂದ ಹೊರಗೆ ಹಾಕೋದಕ್ಕೆ ದೇವಕಿ ಹೇಳ್ತಿರ್ತಾಳೆ. ವಿಕ್ರಮ್ ಬರೋವರೆಗೂ ವೆಯ್ಟ್ ಮಾಡಿ ಅಂತ ಜಯಪ್ರಕಾಶ್ ಹೇಳ್ತಾರೆ. ಬಟ್ ವಿಕ್ರಮ್ ಮನೆಯಲ್ಲಿ ಲಾಕ್ ಆಗಿದ್ದಾನೆ. ವೇದನ್ ಮನೆಗೆ ಹೋಗಬಾರ್ದು ಅಂತ ವಿಕ್ರಮ್ ಮಲಗಿದ್ದಾಗ ಮೊಬೈಲ್ ಮತ್ತು ಗಾಡಿ ಕೀ ತಗೊಂಡು ರೂಮ್ ಲಾಕ್ ಮಾಡಿ ಬಾಲ ಮುನ್ನಾಗೆ ಹೇಳೋಗ್ತಾನೆ ವೀರು. ವಿಕ್ರಮ್ಗೆ ಎಚ್ಚರ ಆಗುತ್ತೆ. ಲಾಕ್ ಆಗಿರೋದು ನೋಡಿ ಬೈತಿರ್ತಾನೆ. ಫೈನಲಿ ಬಾಲ ಮುನ್ನ ಬಂದು ಲಾಕ್ ಓಪನ್ ಮಾಡ್ತಾರೆ. ವಿಕ್ರಮ್ಗೆ ಮೊಬೈಲ್ ಮತ್ತು ಬೈಕ್ ಕೀ ಕೊಟ್ಟು ರೂಮ್ ಲಾಕ್ ಮಾಡಿದ್ದು ವೀರು ಅಂತ ಹೇಳ್ತಾರೆ. ವಿಕ್ರಮ್ ವೇದ ಮನೆಗೆ ಹೋಗ್ತಿರ್ತಾನೆ. ವೀರು ವಿಕ್ರಮ್ ಬಗ್ಗೆ ಕೇಳೋಕೆ ಅಂತ ಮುನ್ನಾಗೆ ಫೋನ್ ಮಾಡ್ತಾನೆ. ವಿಕ್ರಮ್ನ ಬಿಟ್ಟು ಕಳಿಸಿದ್ವಿ ಅಂತ ಹೇಳ್ತಾರೆ. ವೀರುಗೆ ಶಾಕ್ ಆಗುತ್ತೆ. ಬಾಲ ಮುನ್ನ ಕೈ ಕೊಟ್ಟರು ಅಂತ ದಾಮೋದರ್ಗೆ ಹೇಳ್ತಾನೆ ವೀರು. ವಿಕ್ರಮ್ ವೇದನ ಮನೆಗೆ ಹೋಗಬಾರ್ದು ಅಂತ ರೌಡಿಗಳನ್ನ ಕಳಿಸ್ತಾನೆ ದಾಮೋದರ್. ರೌಡಿಗಳು ವಿಕ್ರಮ್ ಜೊತೆ ಕಿರಿಕ್ ಸ್ಟಾರ್ಟ್ ಮಾಡ್ತಾರೆ. ದಾಮೋದರ್ ಶಕುಂತಲಾ ಮನೆಗೆ ಎಂಟ್ರಿ ಕೊಟ್ಟಿದ್ದು ನೋಡಿ ಶಕುಂತಲಾಗೆ ಶಾಕ್ ಆಗುತ್ತೆ. ಅಪ್ಕಮಿಂಗ್ ಸೀನ್ ವೆರಿ ಇಂಟ್ರೆಸ್ಟಿಂಗ್ ಇದೆ. ಫಾರ್ ಮೋರ್ ಅಪ್ಡೇಟ್ಸ್ Mahabala ಸ್ಟುಡಿಯೋನ ಸಬ್ಸ್ಕ್ರೈಬ್ ಮಾಡಿ. ಜೈ ಆಂಜನೇಯ.